ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಬೆಳಗಿಂದ ಕೂಡ JDSನ ಮತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಉಪಾಧ್ಯಾಯರು ಏನು YN ಬಳಗ ಇದೆ ಎಲ್ಲರೂ ಕೂಡ ಇಲ್ಲೇ ಇದ್ದು ಬಹಳ ಉತ್ಸಾಹದಿಂದ ಪೋಲಿಂಗ್ ನಡೀತಾ ಇದೆ. ಈಗಾಗಲೇ 80% ಪೋಲಿಂಗ್ ನಡೆದಿದೆ. 80% ಪೋಲಿಂಗ್ ನಡೆದ್ರಲ್ಲಿ ಅತಿ ಹೆಚ್ಚಿನ ಮತಗಳು YNಗೆ ಬಂದಿದೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಯಾಕೆ ಅಂತಂದರೆ ಶಾರದಾ ಶಾಲೆ ಆಗ್ಬೋದು ಅಥವಾ ನಮ್ಮ ಎಲ್ಲ ಪ್ರೌಢಶಾಲೆಗಳು ಮತ್ತು ನಮ್ಮ ವಿಶೇಷವಾಗಿ ಕಾಡೇಪಲ್ಲಿ ನಾಗರಾಜ್ ಅವರ ಪ್ರೌಢಶಾಲೆ ಆದಂಥ ಅಮರಜ್ಯೋತಿ, ಈ ಶಾಲೆಯವರು ಒಟ್ಟಿಗೆ ಬಂದು ಒಂದೇ ಸರ್ತಿ ಪೋಲ್ ಮಾಡಿಬಿಟ್ಟು ಹೋದರು. ನಮಗೊಂದು ವಿಶ್ವಾಸ ಇದೆ, ಎಲ್ಲ ಮತದಾರರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ NDA ಅಭ್ಯರ್ಥಿಯಾದಂಥ YA Narayanaswamy ಅವರಿಗೆ ಪ್ರಥಮ ಪ್ರಾಶಸ್ತ್ಯ ಮತ ನೀಡಿದ್ದಾರೆ ಅಂತಕ್ಕಂಥದ್ದು. ಇವತ್ತು ಬೆಳಗಿಂದ ಕೂಡ ನಮ್ಮ ಕಾಡೇಪಲ್ಲಿ ನಾಗರಾಜಣ್ಣವರು ಮತ್ತು ಶ್ರೀನಿವಾಸ ರೆಡ್ಡಿ ಅವರು ಮತ್ತು ನಮ್ಮ ಕೋಳಿ ನಾಗರಾಜ್ ಅವರು, ಸತ್ಯಣ್ಣವರು ಮತ್ತು ನಮ್ಮ ರಘುಪತಿ ರೆಡ್ಡಿ ಅವರು ಮತ್ತು ಪ್ರಕಾಶ್, ಡಾಕ್ಟರ್ ಪ್ರಕಾಶ್ ಅವರು ಎಲ್ಲರೂ ಕೂಡ ನಮ್ಮ ತಾಲೂಕು ಅಧ್ಯಕ್ಷ ಅಂತ ಸೂರಿ ಮತ್ತು ನಮ್ಮ ನಗರಾಧ್ಯಕ್ಷ ಅಂತ ಅಮರು ಮತ್ತು ನಮ್ಮ ಸುಂದರ್ ಅವರು ಮತ್ತು ಎಲ್ಲ ನಮ್ಮ ಚಲಪತಿ ಕಾರ್ಯಕರ್ತ ಬಂಧುಗಳೆಲ್ಲರೂ ಕೂಡ ಒಟ್ಟಿಗಿದ್ದಾರೆ. ಅದೇ ರೀತಿಯಲ್ಲಿ YN ಬಳಗದ ಚಂಗಲರಾಯಪ್ಪ ಮತ್ತು ಶ್ರೀಧರು ಮತ್ತು ಎಲ್ಲ ಉಪಾಧ್ಯಾಯರು ಕೂಡ ಇದ್ದು ಭಾಳ ಚೆನ್ನಾಗಿ ಹೀಗೆ ನೀವು ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಮತದಾನ ನಡೆದಾಗ ಇಲ್ಲಿನ ಉತ್ಸಾಹ, ಇಲ್ಲಿಗೆ ಬಂದೋದಂಥವರು ಎಲ್ಲ ಟೀಚರ್ಸ್ನು ಮಾತಾಡ್ಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದೆಲ್ಲ ನೋಡಿದ್ದೀರಾ. ವಿಶ್ವಾಸ ಇದೆ, ಮುಳಬಾಗಿಲಿನ ಅತಿ ಹೆಚ್ಚಿನ ಮತ ಬೆಂಬಲ YN ಪರ ಇದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣಿಸುತ್ತೆ.
ಸರ್, ಈಗ ಹಿಂದಿನ ಚುನಾವಣೆಗೂ ಈಗ ಏನು ಸರ್ ವ್ಯತ್ಯಾಸ? ಆವಾಗ ಪಾರ್ಟಿ ಬೇರೆ ಬೇರೆ ಇತ್ತು, ಈಗೆಲ್ಲ ಒಂದಾಗಿದೆ.
ಮೊದಲು 6 ವರ್ಷಗಳ ಹಿಂದೆ ಭಾರತೀಯ ಜನತಾ ಪಕ್ಷ ಬೇರೆ ರೀತಿ ಇದು ಅಭ್ಯರ್ಥಿನೂ ಇದ್ದರು, ಜಾತ್ಯತೀತ ಜನತಾ ದಳದ ಅಭ್ಯರ್ಥಿ ಇದ್ದರು. ಎರಡೂ ಅವಾಗ ಮೊದಲನೇ ಸ್ಥಾನ ಎರಡನೇ ಸ್ಥಾನ ಭಾರತೀಯ ಜನತಾ ಪಕ್ಷ ಮತ್ತು ಭಾರತ ಜಾತ್ಯತೀತ ಜನತಾ ದಳ ಎರಡೂ ಪಡೆದಿತ್ತು. ಆದರೆ ಇವತ್ತೆರಡು ಒಂದಾಗಿರೋದ್ರಿಂದ ಅತಿ ಹೆಚ್ಚಿನ ಮತಗಳು ಬರ್ತದೆ ಅಂತಕ್ಕಂಥ ವಿಶ್ವಾಸ ಇದೆ.